ನಿಮ್ಮ ಎಲ್ಲ ಬಟ್ಟೆ ಇದ್ರಾಗ ಇಟ್ಟೇನಿ ನೋಡ್ರಿ. ಹಂಗ ನಿಮಗೆ ಮತ್ತು ಶಂಕರಪಾಳೆ ಮಾಡಿದ್ದೆ, ಇದ್ರಾಗ ಇಟ್ಟೇನಿ ನೋಡ್ರಿ.
ಹ್ಞೂ ಸರಿ ಆಯ್ತು, ನೀ ಆರಾಮಾಗಿರ, ನಾ ಹೋಗ್ಬರ್ಲೆ?
ನನಗೆ ಇಲ್ಲಿ ಒಬ್ಬಾಕೆ ಇರಕ್ಕೆ ಬ್ಯಾಸ್ರ ಆಕತಿ, ನನ್ನ ಕರ್ಕೊಂಡು ಹೋಗ್ರಿ. ನಾವಲ್ರಿ ನಿಮ್ಮ ಜೀವನ ಅನಸ್ತತಿ, ನಾನು ಕರ್ಕೊಂಡು ಹೋಗ್ರಿ.
ಹ್ಞೂ ಆಯ್ತು, ಅಳಕ್ ಹೋಗ್ಬೇಡ. ನೋಡಿಲ್ಲ ಬಂಗಾರು, ಇನ್ನೊಂದು ದೀಡ್ ತಿಂಗಳ, ಇಷ್ಟ ದಿನ ಕಾದಿ ಅಂತ ಇನ್ನೊಂದು ದೀಡ್ ತಿಂಗಳು ಕಾಯಕಾಯಂಗಿಲ್ಲನ? ಇನ್ನು ದೀಡ್ ತಿಂಗಳ ನೀರು ಕುಡ್ದಂಗೆ ಬಂದ್ಬಿಡ್ತೈತಿ. ಆವಾಗ ನಾನು ನಿನ್ನ ಕರ್ಕೊಂಡು ಹೋಗ್ತೀನಿ ಆತ.
ಮತ್ತು ಅವಾಗನು ಹಿಂಗ ಕಾಗಿ ಅರ್ಧಂಗಿಲ್ಲ ಹೌದಿಲ್ಲ, ನಾನು ಕರ್ಕೊಂಡು ಹೋಗ್ರಿ, ನನಗೆ ಒಟ್ಟ ಇಲ್ಲಿ ಇರಕ್ಕೆ ಆಗಂಗಿಲ್ಲ.
ಹ್ಞೂ ಸರಿ ಆಯ್ತು, ನಿನ್ನ ಕಷ್ಟ ಏನಂತ ನನಗೂ ಅರ್ಥ ಆಗುತ್ತಾ. ಆಯ್ತು, ಕರ್ಕೊಂಡು ಹೋಗ್ತೀನಿ ಅಂತ, ಇನ್ನೊಂದು ಸ್ವಲ್ಪ ದಿನ ತಡ್ಕೊ.
ನನಗೊಂದು ಸ್ವಲ್ಪ ದುಡ್ಡು ಬೇಕ್ರಿ, ನನಗೂ ಮನ್ಯಾಗ ಕುಂತು ಕುಂತು ಬ್ಯಾಸ್ರಾಗೈತಿ. ಅದ ಹೇಳಿದ್ನಲ್ಲ, ಹ್ಞೂ ಅಲ್ಲೇನೋ ಕ್ಲಬ್ ಮಾಡ್ಯಾರ, ಅದಕ್ಕೆ ಅವ್ರ ಕ್ಲಬ್ಬಿಗೆ ಸೇರ್ಕೋತೀನಿ.
ಅದೆಲ್ಲ ಬೇಡ, ನಾವು ಇನ್ನೊಂದು ದೀಡ್ ತಿಂಗಳದಾಗ ಕಾಶ್ಮೀರಕ್ಕೆ ಹೋಗ್ತೀವಿ. ಇವೆಲ್ಲ ಕ್ಲಬ್ಬು ಗಿಬ್ಬು ಯಾಕೆ ಬೇಕು, ಸುಮ್ಮನೆ ಫಾಲ್ತು ಎದಕ್ಕೆ ಖರ್ಚು, ಹೌದಿಲ್ಲ? ಇಲ್ಲೇ ಆರಾಮಾಗಿ ಟಿ ವಿ ಪವಿ ನೋಡಿಕೊಂಡು ಸುನಂದ ವೈನಿ ಜೊತೆ ಮಾತಾಡ್ಕೊಂಡು ಆರಾಮಾಗಿ ಇದ್ಬಿಡು. ಇನ್ನು ದೀಡ್ ತಿಂಗಳಿಗೆ ಅದೆಲ್ಲ ಯಾಕೆ ಬೇಕು? ಅಷ್ಟಕ್ಕೂ ನಾನು ರೊಕ್ಕನೂ ಭಾಳ ತಂದಿಲ್ಲ. ಹಾಂ, ಈಗ ಇದ್ದಿದ್ರಾಗ ಮ್ಯಾನೇಜ್ ಮಾಡ್ಕೊ. ಮತ್ತು ಹಂಗೇನಾರ ನಿನಗಂಕೂ ರೊಕ್ಕದ ಅವಶ್ಯಕತೆ ಬೀಳಂಗಿಲ್ಲ. ಹಂಗೇನಾರ ಪ್ರಾಬ್ಲಮ್ ಆತಂದ್ರೆ ಫೋನ್ ಹಚ್ಚು ಆಯ್ತಾ, ನಾವು ಹೇಳ್ತೀನಂತ, ಅವ್ವ ಕೊಡ್ತಾಳೆ ನಿನಗೆ.
ಬರೀ ಹಿಂಗೆ ಮಾಡ್ತಾರೆ ಇವರು. ಅಲ್ರಿ ನೀವೆಂತಾರು ಎಲ್ಲ ಗಂಡ್ರು ನಮ್ಮ ಗೆಳತಿ ಗಂಡದ, ನಾವು ಮೀಟ್ರಿಗೆ ಹೋಗ್ಯಾನ, ಹೋಗು ಮುಂದಾಗ ಆಕಿ ಕೈ ತುಂಬ ರೊಕ್ಕ ಕೊಟ್ಟು ಹೋಕ್ಕನಂತ, ಇವನ ಪೈಸಾ ಕೊಡಂಗಿಲ್ಲ.
ನನ್ನ ಹತ್ರ ದುಡ್ಡಿದ್ದು ಅಂದ್ರೆ ನಿನಗೆ ಕೊಡಕ್ಕೆ ಬರ್ಲಿ ಅಂತೀನಿ ನನ್ನ ಚಿನ್ನ, ನಾನು ಕೊಡ್ತಿದ್ದೆ. ಈಗ ನನ್ನ ಹತ್ರ ಅಷ್ಟೊಂದು ದುಡ್ಡಿಲ್ಲ.
ಅದು ಹೋಲ್ ಬಿಡ್ರಿ. ಅತ್ತೆಯವರು ನೀವು ಮಾವರು ಏನೋ ಮಾತಾಡಕತ್ತಿದ್ರಲ್ಲ, ಅತ್ತೆಯರು ನನ್ನ ಬಗ್ಗೆ ಕಂಪ್ಲೇಂಟ್ ಏನಾರ ಹೇಳಿದ್ರ ನಿಮ್ಮ ಮುಂದೆ?
ನಾವು ಮಾತಾಡೋದನ್ನ ಕದ್ ಕೇಳಿಸ್ಕೊಂಡಿನ? ಛೀ, ನೀನು ಹಿಂಗತಿ ಮಾಡ್ತಿ ಅಂತ ಅನ್ಕೊಂಡಿರ್ಲಿಲ್ಲ ನಾನು.
ನಾ ಏನು ಕದ್ ಕೇಳಿಸ್ಕೊಲಿಲ್ಲ, ಅಲ್ಲೇ ಅರ್ಬಿ ಹರ್ವಾಕಕ್ಕೆ ಬಂದಿದ್ನ್ಯಾ, ನೀವು ಮೂರು ಮಂದಿ ಕುಂತಿದ್ರಲ್ಲ, ಅದಕ್ಕೆ ಅತ್ತೆಯರು ನನ್ನ ಬಗ್ಗೆ ಏನಾರ ಹೇಳಿದ್ರನ ಅಂತ ಹೇಳಿ ನಿಮ್ಮನ್ನ ಕೇಳಾಕತ್ತೀನಿ ಅಷ್ಟೆ. ಯಾಕ್ರಿ ನನ್ನ ಮ್ಯಾಗ ನಿಮಗೆ ನಂಬಿಕೆ ಇಲ್ಲನ?
ನನಗೆ ನಿನ್ನ ಮ್ಯಾಗೂ ನಂಬಿಕೆ ಐತಿ, ಅಣ್ಣನ ಮ್ಯಾಗೂ ನಂಬಿಕೆ ಐತಿ, ಅವನ ಮ್ಯಾಗೂ ನಂಬಿಕೆ ಐತಿ. ಆದ್ರೆ ಒಂದು ಮಾತು ಹೇಳ್ತೀನಿ, ನಮ್ಮ ಮನ್ಯಾಗ ಯಾವತ್ತೂ ಯಾರೂ ಹಂಗೆ ಇನ್ನೊಬ್ರ ಬಗ್ಗೆ ಚಾಡಿ ಅದು ಹೇಳಂಗಿಲ್ಲ. ಸುಮ್ಮನೆ ನೀನು ಏನೇನೋ ಕಲ್ಪನೆ ಮಾಡ್ಕೊಂಡು ನಿನ್ನ ಮನಸ್ಸು ಹಾಳು ಮಾಡ್ಕೋಬೇಡ ರಶ್ಮಿ. ನೋಡ್ ರಶ್ಮಿ, ತಾಯಿ ಮಕ್ಕಳು ಏನೋ ಮಾತಾಡ್ಕೊಂತಿರ್ತೀವಿ, ಹಂಗತಿ ಅಂದು ನಿನ್ನ ಬಗ್ಗೆನ ಮಾತಾಡ್ಕೊಂತ ಇದೀವಿ ಅಂತೇಳಿ ಯಾಕೆ ಅನ್ಕೊಂತಿ? ಅವ್ವ ನಿನ್ನ ಬಗ್ಗೆನ ಕಂಪ್ಲೇಂಟ್ ಹೇಳ್ತಾಳ ಅಂತೇಳಿ ಯಾಕೆ ಅಪಾರ್ಥ ಮಾಡ್ಕೊಂತಿ? ಅದನ್ನೆಲ್ಲ ಬಿಟ್ಬಿಡು. ಮನುಷ್ಯ ಆದವನಿಗೆ ದೊಡ್ಡ ಗುಣ ಇರಬೇಕು, ಅರ್ಥ ಆಯ್ತಾ? ನಿಂದು ದೊಡ್ಡ ಗುಣ ಇಲ್ಲ ಅಂತ ಹೇಳಕತ್ತಿಲ್ಲ, ಆದ್ರೆ ಇನ್ನು ಹುಡುಗ ಬುದ್ಧಿ ಇದಾವಲ್ಲ ಅವನ್ನೆಲ್ಲ ಬಿಟ್ಬಿಡು ಅಂತ. ನೋಡ್ ಬಂಗಾರ, ಹ್ಮ್ ಅರ್ಥ ಮಾಡ್ಕೊಂತೀಯಲ್ಲ ನೋಡು, ಆದಷ್ಟು ಲಘು ಬರ್ತೀನಿ. ಹಾ, ಈಗ ಒಂದು ಉಮ್ಮ ಕೊಡ್ತೀಯಾ ಏನ ಹಂಗ ಹೋಗ್ಲ ನಾನು?
ಹ್ಞೂ ಹೋಗ್ರಿ, ತಗೋಲ್ಲ
ಹ್ಮ್, ಸರಿ ಆಯ್ತು ಬಿಡು, ನಾನು ಹೋಗ್ತೀನಿ.
ಹೋಗ್ರಿ, ನಾನು ನಾಚಿ ಬರ್ತೈತಿ, ನೀವು ಕಣ್ಣು ಮುಚ್ಕೋರಿ, ನಾನು ಕೊಡ್ತೇನೆ.
ಈ ನಾಚಿಕೆ ನೋಡೋದನ್ನ.
ಹ್ಞೂ.
ಹ್ಞೂ ಸರಿ ಬರ್ಲ್ಯಾ, ಅವ್ವ ಹೇಳ್ದಂಗೆ ಕೇಳ. ನೋಡು, ಇಲ್ಲಿ ಯಾರು ಹೊರಗ್ನವ್ರಿಲ್ಲ, ಎಲ್ಲರೂ ನಿನ್ನ ಮನೆಯವ್ರ ಆಯ್ತಾ? ನಿನಗೇನಾರು ಕಷ್ಟ ಆತಂದ್ರ ಎಲ್ಲರ ಹತ್ರನೂ ಹೇಳ್ಕೊ, ಇಲ್ಲಿ ಯಾರು ಹೊರಗ್ನವ್ರಿಲ್ಲ ಆಯ್ತಾ?
ಹ್ಞೂ ಸರಿ ಆಯಿತು, ಹುಷಾರು ನೋಡು. ಓಕೆ ಬಾಯ್. ಯಾವ ಹೊಟ್ಟೆ, ಯಪ್ಪ ಹೊಟ್ಟೆ, ಹನಿಮಿ ನನ್ನ ಕೈಲಾಗಂಗಿಲ್ಲವ, ಹೊಟ್ಟೆಗ ನಾನು ಸಾಕತ್ತೈತ್ಲೆ ಹನಿಮಿ. ನನಗೆ ಇಟ್ಲಗು ಸಾಯಕ್ಕೆ ಇಷ್ಟ ಇಲ್ಲಲೇ ಹನಿಮಿ. ಯಾವ ಡಾಕ್ಟರ್ನ ಕರ್ಕೊಂಬರೋಗಲೇ. ಅಯ್ಯೋ ಆ ಬರೋರಾಗ ಎಲ್ಲಿ ನನ್ನ ಕಳಸಾನ ಬೀಳ್ತೈತೇನ್ರಿ? ಯವ್ವ ಹೊಟ್ಟೆ, ಯಪ್ರೋ ಹೊಟ್ಟೆ, ಯವ್ವ. ನಿನ್ನೆ ಅದಕ್ಕ ಬಡ್ಕೊಂಡೆ ಯವ್ವ ಎತ್ತಿ, ನನ್ನ ಮಾತು ಕೇಳಿದೆ, ಉಪಾಸ ಉಪಾಸ ಅಂತ ಹೇಳಿ ಏನ್ ಮಾಡಿದಿ ನೀನು? ಆ ತುಸ ಸಿಗ್ಗಾದುಂಡಿ ತಿಂದೆ, ತುಸ ಹಣ್ಣು ತಿಂದೆ, ಮತ್ತ ರಾತ್ರಿ ಆ ಸಾಬುದಾನಿನ ಉಪ್ಪಿಟ್ಟು ಹಿರಿಯ ಪುಟ್ಟಿಲಿ ಒಂದು ಪುಟ್ಟಿ ನೀನ ತಿಂದೆವ ಎತ್ತಿ. ನಾ ಏನ್ ಮಾಡ್ಲಿ, ಅದು ಹೊಟ್ಟೆ ತಾಳ ಅಂದ್ರೆ ಏಟಂತ ತಾಳತ್ತ ಎತ್ತಿ. ಯವ್ವ ಅದರದಲ್ಲವ ಅದರದಲ್ಲೇ ಯವ್ವ. ಹ್ಞೂ ಹ್ಞೂ ಯಪ್ಪ, ನಾ ತಿನ್ನೋ ಮುಂದಾಗ ಯಾರೋ ಕಣ್ಣು ಹಚ್ಚಿದಂಗದವ. ಹ್ಞೂ ಅವ್ರ ಕಣ್ಣು ಹಿಂಗೆ ಹೋಗ್ಲಿ. ಹ್ಞೂ ಅಂದಲ್ಲಿ ಇಷ್ಟು ಹೊಟ್ಟೆ ನುಸಕತ್ತೈತ್ರಿ ನಂದು. ಯಪ್ಪ ಬಂದಲ್ಲಿ ನೋಡ್ಲಿ ಅವ ಡಾಕ್ಟ್ರ. ಯವ್ವ ನನ್ನ ಕಣ್ಣು ಕಳಸು ಬೀಳೋಕ್ಕಿಂತ ಮುಂಚೆ ಕರ್ಕೊಂಬರ್ತಾನೆ ಇಲ್ಲ ಯವ್ವ ನನ್ನ ಮಗ. ಇನ್ನು ಎಷ್ಟಕ್ಕೊಂದು ಆಸೆ ಅದಾವ ಯವ್ವ. ಹಾಂ ನಾ ಬದುಕ್ಬೇಕ ಯವ್ವ, ಹಿಂಗ ಹೊಟ್ಟೆಗಡ್ತ ಕಡಿಮೆ ಆಗ್ಲಿಕ್ಕೆ ಅನ್ಸತ್ ಹೊಕ್ಕಿನ್ರಿ ನಾನು. ನೀನ ಇಟ್ಲಗು ಸೈತೆ ಒಟ್ಟನು ಮ್ಯಾಲ ಕಳಿಸಿ ನೀವು ಹೋಗುದು.
<laughs> ಯಾರಿಗೇನಾಗೈತಿ?
ಅಯ್ಯೋ ನಮ್ಮ ಅತ್ತಿಗರಿ, ನಾ ಈ ಕಳ್ಸ್ ಬೀಳುತ್ತಾ ಆ ಕಳ್ಸ್ ಬೀಳುತ್ತಾ ಅಂತ ಕಾಕೊಂತ ಕುಂತೀವ್ರಿ. ನಮ್ಮ ಅತ್ತಿ ನಾ ಹೊಟ್ಟೆಗಡ್ತ ಬಂದ ನಮ್ಮನೆ ಉಳ್ಳಾಡಕತ್ ಬಿಟ್ಟಾರ್ರಿ. ಗಡ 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 ಉಳ್ಳಾಡ್ಬಿಟ್ಟಾರ್ರಿ ರಾತ್ರಿ ಅಂಕ್ರು ಹೊಟ್ಟೆಗಡ್ತಕ್ಕ.
ಹ್ಮ್ ಏನೋ ಭೀಮವ್ವ, ಏನ್ ತಿಂದಿ ಒಟ್ಟಿಗೆ?
ಅಯ್ಯೋ ಏನ್ ತಿನ್ನಂದ್ರಿ? ಹಾ ಏನೇನು ಇಲ್ಲ ಯಪ್ಪ, ಹೊಟ್ಟೆಗೆಲ್ಲ ಖಾಲಿ. ತಿಂದಿದ ಒಟ್ಟು ನೀರು ಹರಿದಂಗ ಹರಿದು ಹೋಗ್ಬಿಡ್ತು. ತಿಪ್ಪಿಗೆ ಮನೆಗೆ ತಿಪ್ಪಿಗೆ ಮನೆಗೆ ಅಡ್ಡಾಡೋರೊಳಗ ಎಲ್ಲ ಖಾಲಿ ಆತ್ ನೋಡಯ್ಯಪ್ಪ. ಇನ್ನು ಏನು ಉಳಿ ಅಂದಿ ಹೊಟ್ಯಾಗ?
ನೀನ್ ಏನೇನ್ ತಿಂದಿಯವ? ಫುಡ್ ಪಾಯ್ಸನ್ ಆಗೈತಿ ನಿನಗ.
ಅಯ್ಯೋ ನಿನ್ನ ಉಪವಾಸ ಏನು ತಿನ್ನಂದ್ರಿ ಸಾಹೇಬ್ರ? ಹಾಂ ಒಂದು ಸುಂಡಿ ತಿಂದೀನಿ, ಒಂದು ಕಲ್ಲಂಗಡಿ ಹಣ್ಣು ತಿಂದೀನಿ, ಹಾಂ ಮತ್ತು ಭಾಳ ಏನಿಲ್ಲ, ಒಂದು ಅರ್ಧ ಕೆ ಜಿ ಅಷ್ಟು ದ್ರಾಕ್ಷಿ ತಿಂದೀನಿ, ಮತ್ತೊಂದು ಪಾವು ಕಿಲೋದಷ್ಟು ಖಜೂರ ತಿಂದೀನಿ. ಮತ್ತು ಒಂದೀಟು ಮಧ್ಯಾಹ್ನದಾಗ ಯಾಕೆ ಹೊಟ್ಟೆ ಹಿಂಗೆ ಒಂಥರ ಚುರು ಅನ್ನಕತ್ತ, ಇವು ಬಿ ಪಿ ಪಾಪಿ ಗುಳಿಗೆ ತಗೋತೇನಲ್ಲ, ಅದಕ್ಕೆ ಒಂದಿಟ್ಟು ಚಾದ ಚುಮ್ಮರಿ ಹಾಕೊಂತೀನಿ ನೋಡು. ಒಂದು ಸೇರು ಚುಮ್ಮರಿ ಅಷ್ಟಪ್ಪ, ಭಾಳ ಹಾಕೊಂಡಿಲ್ಲ ನಾನು. ಇನ್ನು ರಾತ್ರಿ ಒಂದೀಟು ಹೌದಲ್ಲ ನೋಟು ಒಂದೀಟು ಸಾಬುದಾನಿದು ಉಪ್ಪಿಟ್ಟು ತಿಂದೆ ನೋಡಪ್ಪ, ಮತ್ತೇನೇನೂ ಇಲ್ಲ. ನಾನು ಒಲ್ಲೆ ಒಲ್ಲೆ ಅನ್ನೆ, ನಮ್ಮ ಹಣಿಮಿ ಕೇಳಿಲ್ಲ. ಒಂದು ವಾಟೆ ಹಾಲರ ಕುಡಿ ಎತ್ತಿ ಅಂತಂದು, ಹಾಂ ಬರೀ ಒಂದು ವಾಟೆ ಹಾಲು ಇಷ್ಟ ಕುಡ್ದೀನಿ, ಮತ್ತೆ ಏನೇನು ತಿಂದಿಲ್ಲಪ್ಪ ಸಾಹೇಬ್ರ. ಹಾಂ ಹಿಂಗತಿ ಆಗೈತೆ ನೋಡ್ರಿ ಯವ್ವ ಹೊಟ್ಟೆ.
ಹೋಗ ಮಂಜಾಳ್ ಹೋಗ, ಏನು ತಿಂದಿಲ್ಲಂತಿ? ಆ ಬೇ ಇಟ್ಟಕೊಂಡ ತಿಂದಿ, ಹೊಟ್ಟಿ ತಡಿ ಅಂದ್ರೆ ಅದು ಹೆಂಗ ಬೇ ತಡಿಯತ್ತ? ಆ ಜಠರ ಬೇದು ಅದು ಏಟಂತ ತಡುತ್ತ, ಅದು ತನ್ನ ಕೆಲಸ ಮಾಡೇ ಮಾಡೈತಿ. ಹಿಂಗತಿ ತಿಂದ್ರೆ ಹ್ಯಾಂಗ ಬೇ? ಫುಡ್ ಪಾಯ್ಸನ್ ಆಗಿತ್ತು ನೋಡು. ಶೇಂಗಾದುಂಡಿ ಎಷ್ಟು ತಿಂದಿ?
ಒಂದಲ್ಲ ಎರಡಲ್ರಿ ಸಾಹೇಬ್ರ, ಐವತ್ತು ಉಂಡಿ ತಿಂದಾಳ್ರಿ.
ಭಾಳ ಶಾಣ್ಯಾಕಿದ್ದಿ ತಗೋರವ. ಅಲ್ಲವ, ವಯಸ್ಸಾಗಿಂದ ಲಘು ಆಹಾರ ತಗೋಬೇಕು. ಹಾಂ, ಗಾವಂತಾಗ ತಿನ್ನಬಾರ್ದು. ಹ್ಞೂ, ಒಂದಿವ್ಸ ಗುಳಿಗೆ ಕೊಡ್ತೀನಿ. ಹಾಂ, ಹೊತ್ತಳಿ ಸರಿಯಾಗಿ ಮೂರು ಹೊತ್ತು ಕರೆಕ್ಟಾಗಿ ಗುಳಿಗೆ ಕೊಡ್ರಿ. ಇನ್ನೊಂದು ಎರಡು ದಿನ ಈಕಿ ಹೊಟ್ಟಿಗೆ ಏನು ಕೊಡಕ್ಕೆ ಹೋಗ್ಬೇಡ್ರಿ, ಬರೀ ಗಂಜಿ ಕೊಡ್ರಿ ಅಷ್ಟ.
ಅಯ್ಯೋ ದೇವ್ರ, ನಾ ಅಂತದ್ ಏನ್ ತಿಂದಿದ್ದೀನಿ ಅಂತ ಆಗಿರ್ಬೇಕಯ್ಯಪ್ಪ. ನಾ ಭಾಳ ತಿನ್ನಂಗಿಲ್ಲ, ಭಾಳ ತಿಂದ್ರ ನನ್ನ ಹೊಟ್ಟೆ ತಡೆಯಂಗಿಲ್ಲ ಅಂತ ತಿನ್ನಂಗಿಲ್ಲಪ್ಪ ನಾನು. ಭಾಳ ಇದು ನನ್ನ ಹೊಟ್ಟೆಗೆ. ಹಾಗಪ್ಪ ಹೇಳತ್ತಾಗ ಡಾಕ್ಟ್ರ, ಭಾಳ ತಿಂದಿಲ್ಲಪ್ಪ ಡಾಕ್ಟ್ರ್ ಸಾಹೇಬ. ಹ್ಮ್ ಹಿಂಗತಿ ಆಗೈತಿ, ಯಾವಕ್ಕೆ ಕಣ್ಣು ಹತ್ತದಂಗ ಅದಾವಪ್ಪ, ಅಂದಲ್ಲೇ ಹೊಟ್ಟೆನೂ ಸಾಕತ್ತೈತಿ. ಏನು ತಿಂದೇ ಇಲ್ಲ ಅಂತ ನಿಮ್ಮವ್ವ. ಹಾ ನೋಡ್ರಿ ಎಷ್ಟು ತಿಂದ, ಕಪಾತ್ ಎಷ್ಟ್ ತಿಂದ್ರ ಹಿಂಗ ಆಗುದು.
ಹ್ಞೂ, ಇನ್ನು ಎರಡು ದಿನ ಹೊಟ್ಟಿಗೆ ರೆಸ್ಟ್ ಕೊಡ್ಬೆ, ಏನಿಲ್ಲ ಬರೇ ಹಾಂ ಆಳೋಕಂದು ಇದು ನೋಡು, ಬರೀ ಗಂಜಿ ಕುಡುದು. ಗಟ್ಟಿ ಪದಾರ್ಥ ಏನಾರು ತಿಂದು ನೋಡಿಲ್ಲ ಟಿಕೆಟ್ ತಗ್ಸುದ ನೋಡು, ಎಲ್ಲಿ ಏನು ಹೇಳುವಂಗಿಲ್ಲ. ಇದ್ರ ಮ್ಯಾಲ ನಿನ್ನ ವಿಚಾರ, ಹೊಟ್ಟೆ ಏನು ಬಾಯಾಡ್ಸುವಂಗಿಲ್ಲ ನೋಡು. ನಿನ್ನ ಗಂಡ ಹೋಗ್ಯಾನ್ಲ, ಅಲ್ಲೇ ನಿನಗೂ ಒಂದು ಸೀಟ್ ರಿಸರ್ವೇಷನ್ ಐತಿ, ಅಲ್ಲಿಗೆ ಹೋಕ್ಕಿ ನೋಡು, ಹ್ಯಾಂಗ ಮಾಡ್ತೀನಿ ನೋಡು.
ಲಘು ಟಿಕೆಟ್ ಹರಿಸ್ಬಿಡ್ರಿ ಡಾಕ್ಟರ್, ಈಗಿದಾರ ಏನೈತಿ? ಇಷ್ಟು ಲಘು ಹೊಂಟೆ? ಅಯ್ಯ ಇರ ಇನ್ನೊಂದ್ ಎರಡು ದಿನ, ಅಲ್ಲಿ ಏನೈತೆ ಇರೋದಕ್ಕ, ಇರು ಸುಮ್ಮನೆ. ಹ್ಮ್ ನೀ ಎಲ್ಲ ಇರು ಅಂತಿ, ಆದ್ರೆ ಏನ್ ಮಾಡೋದು, ಎಷ್ಟು ದಿನ ಅಂತೇಳಿ ತವ್ರ ಮನ್ಯಾಗ ಇರಕ್ಕಾಗತ್ತೈತಿ? ಹಿಂದಿಲ್ಲ ನಾಳೆ ಹೋಗಬೇಕಾ, ಈಗ ಒಂದ್ ಎರಡು ಮೂರು ದಿನ ಇರ್ತೇನೆ, ಮತ್ತು ಆದ್ರೂ ಹೋಗಬೇಕಲ್ಲ ನಾನು. ಹ್ಮ್ ಮತ್ತ ನನ್ನ ಕತಿ ತೆಗಿಯಂಗಿಲ್ವ. ಆದ್ರೆ ನನ್ನ ಗಂಡ ತಿರುಗಿ ಬಿದ್ದು ಬಿಟ್ಟು ನೋಡಯ್ಯತ್ತಿ. ಹ್ಮ್ ಅವ್ರ ಮನಸ್ಸು ನಾ ಯಾವಾಗ ಗೆಲ್ತೀನೋ, ನನ್ನ ಗಂಡ ನನ್ನ ಹೆಂಡತಿ ಅಂತ ಯಾವಾಗ ಒಪ್ಕೊಂತಾನೋ ಅನಿಸ್ಬಿಟ್ಟೈತಿ. ಪುಟ್ಟಿ ಪುಟ್ಟಿ ಅರಿವಿ, ಪುಟ್ಟಿ ಪುಟ್ಟಿ ಬಾಂಡ್ಯವು ಹೋಗಿರೊಳಗ ನನಗೆ ಸಾಕು ಬೇಕಾಗೈತಿ. ಇನ್ನು ಬಿಸಿಲು ಬೇರೆ ಐತೆ ಐತಿ. ಅವ್ರ ಮನ್ಯಾಗ ಒಂದು ಫ್ರಿಜ್ ಸತ್ಯಕರ ಇಲ್ಲವ. ಹ್ಮ್ ಆ ಮನ್ಯಾಗ ಹೆಂಗಿರ್ಬೇಕನ್ನ ಅನಿಸ್ಬಿಟ್ಟೈತಿ ನನಗೆ.
ಕರೆ ಅಂದ್ರವಾ ಪಾಪ ತಾಯಿ ಸತ್ತ ಮಗಳು ಕೈ ನೋಡಿ ವಾ ನನ್ನ ಸೊಸೆಯು ಅದ ಹತ್ತಿ ಮುಟ್ಟದಂಗ ಹಾಕಿದ್ದು ಮೊದ್ಲೇಕ. ಅವ್ರ ಮನ್ಯಾಗ ದಗದ ಮಾಡಿ ನೋಡ್ ಕೈ ಯಾ ನಮೂನೆ ಆಗ್ಯಾವ. ಹ್ಮ್ ಇದಕ್ಕ ನಾನು ಒಂದು ಪರಿಹಾರ ಕಂಡು ಹಿಡ್ದೇನಿ. ನಾ ಎಲ್ಲ ಸುದ್ದಿ ಮಾಡ್ತೀನಿ, ನೀ ಸುಮ್ಮನೆ ಇರು. ಯಾವ ಎತ್ತೀನಿ, ಸುಮ್ಮನೆ ಇರುವ. ಈಗ ನಮ್ದು ಪರಿಸ್ಥಿತಿ ಗಂಭೀರ ಆಗೈತಿ, ಮತ್ತೆ ನೀನು ಏನಾರ ಐಡಿಯಾ ಮಾಡಿ ಮತ್ತೆ ಅದು ಅದು ಒಂದು ಹೋಗಿ ಒಂಬತ್ತು ಆಗೋದು ಬೇಡ, ಸುಮ್ಮನೆ ಇರುವ ನೀನು. ನಾ ಕಮಕ್ಕಿ ಮಕ್ಕಳಂಗಿಲ್ವಾ, ಏನು ಮಾತಾಡಂಗಿಲ್ಲ. ನಿನ್ನ ಸಮಸ್ಯೆಗೆ ಒಂದು ಪರಿಹಾರ ಕಂಡು ಹಿಡ್ದೇನಿ. ಹ್ಮ್ ಒಂದಿಟ ನೋಡ್ತೀರಾ ಹಂಗ? ಏನು ಮಾಡಂಗಿಲ್ಲ, ಒಂದಿಟ ಸುಮ್ಮನೆ ನೋಡಕರ ಕಲಿತೀಯಾ ಹುಡುಗಿ ನೀನು? ಯವ್ವ ಎತ್ತಿ ಸುಮ್ಮನೆ ಇರುವ, ಮತ್ತೆ ಏನ್ ತಿನ್ನಾರ ಅದೇನೋ ಅಂತಾರಲ್ಲ. ಯವ್ವ ಒಂದ್ ಐದು ನಿಮಿಷ ಸುಮ್ಮನೆ. ತಿರುಪತಿ ತಿರುಪತಿ
ಹೇಳೈತಿ.
ಅದು ನೋಡಪ್ಪ, ನಮ್ಮ ರಾಧಕ್ಕಂಕರು ಪಾಪ ತಾಯಿ ಸತ್ತ ಮಗಳು, ಅದ್ರ ಸಂಕಟ ಯಾರ ಹತ್ರ ಹೇಳ್ಕೊಬೇಕಪ್ಪ? ಹಾ ಅಲ್ಲೇರ ಆಕಿ ಪರಿಸ್ಥಿತಿ ಹೆಂಗೈತಂತೇಳಿ ನಿಮಗೂ ಗೊತ್ತೈತಿ. ಇತ್ತಾಗ ಗಂಡನ ಮನೆ ಬಿಟ್ಕೊಡಕ್ಕೂ ಆಗವಲ್ದ ಆಕಿಗೆ, ಗಂಡನ ಮನ್ಯಾಗ ಇರಾಕೂ ಕಷ್ಟ ಆಕತತಿ.
ಎತ್ತಿ ಆಕಿ ಬಾಳೆ ಆಕಿನ ತನ್ನ ಕೈಯಾರ ಹಾಳು ಮಾಡ್ಕೊಂಡಿದ್ದು. ನನ್ನ ಮಾತು ಕೇಳಿದ್ಲಂದ್ರ ಇವತ್ತಿನ ದಿನ ರಾಣಿ ರಾಣಿ ತರ ಇರ್ತಿದ್ಲು. ಹೋಗಿ ಹೋಗಿ ಅಂತ ತಿರ್ಬೋಕಿ ನನ್ನ ಮಕ್ಕಳನ್ನ ಲಗ್ನ ಆದ್ರ ಮತ್ತೆ ಇನ್ನೇನು ಅಲ್ಲಿ ಸುಖವಾಗಿ ಬಾಳಕಾಗತ್ತನ? ನನಗೆ ಗೊತ್ತಿತ್ತ ಆ ಲೋಪರ್ ನನ್ನ ಮಗ ಒಮ್ಮಿಲ್ಲ ಒಮ್ಮೆ ಈಕಿನ ಹಿಂಗ ಮಾಡ್ತಾನಂತ ಗೊತ್ತಿತ್ತು ನನಗೆ.
ಈಗ ಅದನ್ನ ಅನ್ಕೊಂತ ಕುಂತ್ರ ಆಕಿ ಮನ್ಸಿಗೆ ನೋವಾಗಂಗಿಲ್ಲನ. ಅದಕ್ಕೆ ನಾನು ಪಾಪ ಕೆಲಸ ಮಾಡಿ ಎಲ್ಲ ಕೈ ಸೌದಾವು. ಅದಕ್ಕೆ ನಾ ಏನಂತೀನಿ ಅಂದ್ರೆ ಆಕೆಗೆ ಅರಿಬಿ ಹೋಗಿ ಅದೆಲ್ಲ ಮಟ್ಟ ಮಟ್ಟ ಅರಿಬಪ್ಪ. ಅದಕ್ಕೆ ಒಂದು ವಾಷಿಂಗ್ ಮಿಷಿನು ಇವು ನೆಲ ಅವು ಗುಡ್ಸು ಅವು ಏನೋ ಬಂದಾವಂತಲ್ಲ ಒರ್ಸು ಗುಡ್ಸು ಅಂಥದ್ದು ಒಂದು ಅವ್ರ ಮನ್ಯಾಗ ಜೋಳ ಘನೋ ಜೋಳ ಹೋಯ್ತಿತ್ತಪ್ಪ. ಒಂದು ಕೂಲರು ಮತ್ತು ಏನು ಒಂದು ಪಿರೀಜು ಅವ್ರ ಮನ್ಯಾಗ ಗತಿಗೆಟ್ಟಿದ್ದು ಪ್ರೀತಿ ಸತಿ ಕರೆ ಇಲ್ಲ ಯಪ್ಪ. ಒಂದು ಪಿರೀಜ್ ಬೇಡ, ಅದೇನೋ ಬಾಂಡೆ ತಿಕ್ಕದು ಒಂದು ಮಿಷನ್ ಬಂದತ್ತಂತಲ್ಲಪ್ಪ, ಅಂಥದ್ದೊಂದು ಮಿಷನು ಕೊಡಿಸಿ ಕಳಿಸ್ಬಿಡೋಣಪ್ಪ. ಹಾಂ ನಮ್ಮ ಸೊಸಿ ಏಟಂತದ್ದು ಇರ್ತತಿ, ಆಕಿ ನನ್ನ ಹತ್ರ ಏನು ಹೇಳ್ಕೊಲಿಲ್ಲ, ಆದ್ರೂ ನನಗೂ ಗೊತ್ತಾಗತ್ತಲ್ಲಪ್ಪ ಆಕೆ ಕಷ್ಟ ಏನಂತೆ. ತಾಯಿ ಸತ್ತ ಮಗಳಪ್ಪ, ನೀವು ನೋಡ್ಲಾರ್ದ ಆಕಿನ ಯಾರು ನೋಡ್ತಾರ ತಿರುಪತಿ?
ಯತಿ ನಮ್ಮ ತಂಗಿ ಆರಾಮಾಗಿರ್ತಾಳ ಅಂದ್ರೆ ಅಷ್ಟು ಸಾಮಾನ ಕೊಡಿಸಿ ಕಳಿಸ್ತೀನಿ. ಆದ್ರೆ ನಾ ಏನಂತೀನತಿ, ಇದು ಮ್, ಪರಿಹಾರ ಆಗ್ಲಾರ್ದ ಸಮಸ್ಯೆ. ಅವೆಲ್ಲ ಲೋ ಕ್ಲಾಸ್ ಪೀಪಲ್ಸ್. ಅದಕ್ಕೆ ನಾ ಏನಂತೀನಿ ಅಂದ್ರ ಅವನ್ನ ಬಿಟ್ಟು ಬಂದ್ಬಿಡ ಅಂತೇಳಿ. ಆ ಸಿರದಾರನ ಹತ್ರ ಏನೈತಿ? ಆ ಸುಮ್ಮ ಹೋಗೋದು ಬಂದ್ಬಿಡಂತ ಆಕಿ ತಗೋದು ಬಂದ್ಲ ಅಂದ್ರೆ ನೋಡಿಲಿ, ನಾಳೆ ಬಂಗಾರದಂತ ಆ ವರ ಹುಡುಕಿ ಲಗ್ನ ಮಾಡ್ತೀನಿ ನಮ್ಮ ತಂಗಿಗೆ.
ಅಣ್ಣ ನಾನು ಅವನು ಪ್ರೀತಿಸಿ ಮದುವೆ ಆಗಿನಿ ಅಲ್ಲ, ಅವನು ಬಿಟ್ಟು ಬಾ ಅಂತೇಳಿ ಹೆಂಗ್ ಹೇಳ್ತೀಯ ಅಣ್ಣ ನೀನು? ಅಣ್ಣ ಅವ ನನಗೆ ಬೇಕು, ಇನ್ನೊಂದ್ಸತಿ ನೀನು ಈ ಮಾತು ಮಾತಾಡಕ್ ಹೋಗ್ಬೇಡ ನೋಡು.
ಅಲ್ಲ ತಂಗಿ,
ನೋಡಪ್ಪ ತಿರುಪತಿ, ನೀನೇ ವಿಚಾರ ಮಾಡು. ಅದು ಹೆಂಗ ಇಷ್ಟು ದಿನ ಆಕಿ ಅವ್ನು ಕೂಡ ಸಂಸಾರ ಮಾಡ್ಯಾಳ, ಅವ್ನು ಪ್ರೀತಿ ಮಾಡಿ ಲಗ್ನ ಮಾಡ್ಯಾಳ, ಬಿಟ್ಟು ಬಾ ಅಂದ್ರೆ ಅದು ಹೆಂಗ್ ಬಿಟ್ಟು ಬರ್ತಾಳಪ್ಪ? ಈಗ ನಾ ಹೇಳೇನಲ್ಲ ಅದನ್ನ ಮಾಡಿಬಿಡು ಸುಮ್ಮನೆ.
ಹ್ಮ್ ಸರಿ, ನಾನು ಕೊಡ್ಸಾಕ ಮಾಡಾಕ ಒಲ್ಲೆ ಅನ್ನಂಗಿಲ್ಲ. ಆಕಿ ನನಗ ರಾಧಾ ಚಂದಾಗಿರ್ಬೇಕಷ್ಟ, ಸುಖವಾಗಿರ್ಬೇಕಷ್ಟ. ನಾನು ಆಕಿ ಯೋಗಕ್ಷೇಮ ಹ್ಮ್ ಬಯಸ್ತೀನಿ ಅಷ್ಟ. ಆಯ್ತಾ? ಆ, ನೀ ಎಂದ ಹೋಕ್ಯವ ಗಂಡನ ಮನಿಗೆ?
ಇವತ್ತು ಮಧ್ಯಾಹ್ನ ಹೊಕ್ಕಳಂತ, ಅದಕ್ಕೆ ಬೇಡವಾ ನಾಲ್ಕು ಸುಮಾರು ಹೋಗಾಕಂತೆ, ಬಿಸಿಲು ತಗ್ಗಿಸಿಂದಂತ ಏನಿ. ಹ್ಮ್ ಅವು ಅಷ್ಟೊತ್ತನ ಅವು ಸಾಮಾನು ಬರಂಗಿಲ್ಲ ತಮ್ಮ.
ಅವ್ರ ಮನಿ ಬಾಕ್ಲ ದಾಟ್ರೊಳಗ ಈಕಿಗೆ ಸಾಮಾನು ಕೊಟ್ಟು ಕಳಿಸ್ತೀನಿ ಆತ.
ಹ್ಮ್ ನೋಡು ನಿಮ್ಮ ಅಣ್ಣನ ಗುಣ ಎಂತದೈತಿ, ದೊಡ್ಡ ಗುಣದವ ನಿಮ್ಮ ಅಣ್ಣ. ನನಗೆ ಗೊತ್ತಿತ್ತು ನಮ್ಮ ತಿರುಪತಿ ಹಂಗಂತೇಳಿ.
ನೀನು ಅವನ ಮ್ಯಾಚ್ ಸಿಟ್ಟು ಹಾಕೋಬೇಡ ರಾಧಾ. ನಡಿ ನಡಿ, ಹ್ಮ್, ತಯಾರಿ ಮಾಡ್ಕೊಳಕಂತ ನಡಿ. ಎಲ್ಲ ಬ್ಯಾಗ್ನ್ಯಾಗ ಅರಿಬಿ ಪರಿ ಬಿಟ್ಕೊಳಕಂತ ನಡಿಯೋ.
ಅದು ಏನು ನೋಡ್ಕೊಂಡು ಲಗ್ನ ಮಾಡ್ಕೊಂಡ್ಲು ಏನು, ಒಂದು ದಿನ ಅವ್ರ ಮನೆ ಚಂದಾಗಿರ್ಲಿಲ್ಲ. ಹ್ಮ್ ಇದೆಲ್ಲ ಬೇಕಾಗಿತ್ತ ಈಕೆಗೆ? ಎನ್ನ ಎನ್ನ ಒಂದು ಸುದ್ದಿ. ಎಲ್ಲಿ ಅದ? ಏ ಅದ ಏನ ನಮ್ಮ ರಾಧವರ ಹೆಣ್ಮಗಳು ಆಕಿ ಹಿರೇಕಿ ಪರವ, ನೀ ಹೆಣ್ಣು ನೋಡಕ್ಕೆ ಹೋಗಿದ್ದಿಲ್ಲ? ಹಾಂ, ಆಕಿ ನಮ್ಮ ಊರಿಗೆ ಹೊಸ್ದಾಗಿ ಮಾಸ್ತರ್ ಬಂದಾನಲ್ಲ, ಅವ್ನು ಕೂಡ ಏನಾ ಇದ್ದಂಗೆ ಐತಿ. ಹಾಂ, ಅವ್ನು ಕೂಡ ಅಡ್ಡಾಡ್ತಿರ್ತಾಳ. ನಾನು ಇವತ್ತು ಹೊಲ ನೋಡಿದೆ ಅಂದ್ರೆ ನಮ್ಮ ಹೊಲಕ್ಕೆ ಹೋಗಿ ಬರಾಕತ್ತಿದ್ದೆ, ಅವ್ರಿಬ್ರು ಕೂಡ ಕುಂತಿದ್ರು. ಓ ಹಿಂಗೈತನ ಇದು? ಇರ್ಲಿ ಇರ್ಲಿ, ನಮ್ಮ ಮನೆ ಮರ್ಯಾದೆ ಅವ್ರು ಹೆಂಗೆ ತೆಗ್ದಾರ, ನಮ್ಮ ತಂಗಿ ಓಡಿಸ್ಕೊಂಡು ಹೋಗಿ ಹೆಂಗೆ ನಮ್ಮ ಮನೆ ಮರ್ಯಾದೆ ತೆಗ್ದಾರಲ್ಲ, ಹಾಂ ಅವ್ರ ಮರ್ಯಾದೆ ತೆಗಿಲಿಕ್ಕಂದ್ರ ನನ್ನ ಹೆಸರು ಮಾತ್ರ ತಿರುಪತಿನ ಅಲ್ಲ. ಹೇಳಿ ಬೀಸ್ ಮಾಡಿದಿ ತಡಿ, ಇದಕ್ಕೊಂದು ಗತಿ ಕಾಣಿಸ್ತೀನಿ, ಅವ್ರ ಮನೆ ಮರ್ಯಾದೆ ಹರಾಜು ಹಾಕಿನಿ.